Hello my dear students, ಹೇಗಿದ್ದೀರಾ ಎಲ್ಲರೂ? Welcome to Pallavi pallavi tutorials. ಮಕ್ಕಳೇ, ಈ ಒಂದು ವಿಡಿಯೋದಲ್ಲಿ ಪ್ರಥಮ P U C ಅರ್ಥಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಇನ್ನೇನು ಮಧ್ಯವಾರ್ಷಿಕ ಪರೀಕ್ಷೆ ಬರ್ತಾ ಇದೆ. ಸೊ ನಿಮಗೆ ಈಸಿಯಾಗಿ ಹತ್ತು ಅಂಕಗಳನ್ನು ಪಡೆಯುವಂತಹ ವಿಭಾಗ ಅಂತ ಹೇಳಿದರೆ ಅದು ಭಾಗ ಇ ಆಗಿರುತ್ತೆ. ಕಾರ್ಯಭಾರ ಆಧಾರಿತ ಪ್ರಶ್ನೆಗಳು ಮೂರನ್ನು ಕೊಡ್ತಾರೆ. ಮೂರರಲ್ಲಿ ಎರಡು ಪ್ರಶ್ನೆಗೆ ನೀವು ಉತ್ತರವನ್ನು ಬರೀಬೇಕಾಗತ್ತೆ. ಇದು ಒಂದು ಮಾದರಿ ಪ್ರಶ್ನೆ ಪತ್ರಿಕೆ. ಈ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯಲ್ಲಿ ನಿಮಗೆ ಮೂರು ಪ್ರಶ್ನೆಗಳನ್ನ ಏನು ಕೊಟ್ಟಿದ್ದಾರೆ. ಮೊದಲನೇ ಪ್ರಶ್ನೆ ನಿಮಗೆ ಪೈ ರೇಖಾಚಿತ್ರವನ್ನು ರಚನೆ ಮಾಡಿ ಅಂತ ಕೊಟ್ಟಿರೋದು. ಈ ಹಿಂದಿನ ವಿಡಿಯೋದಲ್ಲಿ ಪೈ ರೇಖಾನಕ್ಷೆಯನ್ನು ಯಾವ ರೀತಿಯಾಗಿ ರಚನೆ ಮಾಡಬೇಕು ಅನ್ನೋದನ್ನು ವಿಡಿಯೋ ಅಪ್ಲೋಡ್ ಮಾಡಿದ್ದೀನಿ, ಆ ವಿಡಿಯೋನ ವಾಚ್ ಮಾಡಿ. ಇದ್ರ ಜೊತೆಗೆ ಇನ್ನೊಂದು ಬಹುಮುಖ್ಯ ಪ್ರಶ್ನೆ ಅಂತ ಹೇಳಿದರೆ, ಬಿಸಿಯೂಟದ ಯೋಜನೆ ಬಗ್ಗೆ ಮಾದರಿ ಸಮೀಕ್ಷೆಯನ್ನು ಮಾಡೋದಕ್ಕೆ ಪ್ರಶ್ನಾವಳಿಯನ್ನು ರೆಡಿ ಮಾಡಿ ಅಂತ ಹೇಳ್ಕೊಂಡು ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಅದು ಕೂಡ ತುಂಬಾ ಇಂಪಾರ್ಟೆಂಟ್ ಕ್ವಶನ್ನು. ಅದ್ರ ಬಗ್ಗೆನೂ ಕೂಡ ಒಂದು ವಿಡಿಯೋನ ಮಾಡಿ ಅಪ್ಲೋಡ್ ಮಾಡಿದ್ದೀನಿ, ಆ ವಿಡಿಯೋನ ವಾಚ್ ಮಾಡಿ. ಅದು ಬಿಟ್ಟು ಇನ್ನೊಂದು ಬಹುಮುಖ್ಯ ಪ್ರಶ್ನೆ ಅಂತ ಹೇಳಿದರೆ, ಕೆಲವೊಂದಿಷ್ಟು ಬ್ಯಾಂಕ್ಗಳ ಹೆಸರುಗಳನ್ನು ಕೊಟ್ಬಿಟ್ಟು ಇದರಲ್ಲಿ ಕೃಷಿ ಬ್ಯಾಂಕ್ ಯಾವುದು, ಕೈಗಾರಿಕೆ ಬ್ಯಾಂಕ್ ಯಾವುದು, ರಾಷ್ಟ್ರೀಕೃತ, ಖಾಸಗಿ, ವಿದೇಶಿ ಬ್ಯಾಂಕನ್ನು ಗುರುತಿಸಿ ಅಂತ ಹೇಳ್ತಾರೆ. ಇರೋದ್ರಲ್ಲಿ ತುಂಬ ಈಸಿ ಪ್ರಶ್ನೆ ಅಂತ ಹೇಳಿದ್ರೆ ಇದೇ ಆಗಿರುತ್ತೆ. ಕಾರಣ ಇಲ್ಲಿ I C I C I, Canara bank, H S B C, I D B I, NABARD ಕೊಟ್ಟಿದ್ದಾರೆ. ಇದರಲ್ಲಿ ಯಾವ್ದ್ಯಾವುದು ಏನೇನಾಗುತ್ತೆ, ಯಾವ ಬ್ಯಾಂಕಿಗೆ ಸೇರತ್ತೆ ಅಂತ ಹೇಳ್ಕೊಂಡು ನೀವು ಬರೆದ್ರೆ ನಿಮಗೆ ಐದು ಅಂಕಗಳು ಸಿಗುತ್ತೆ. ಹಾಗಾಗಿ ಈ ಒಂದು ಪ್ರಶ್ನೆಗೆ ಉತ್ತರವನ್ನು ಯಾವ ರೀತಿಯಾಗಿ ಬರೆಯೋದು ಅಂತ ನೋಡ್ಕೊಳ್ಳಿ. ಈ ಹಿಂದೆನೇ ನಾನು ಈ ಒಂದು ಪ್ರಶ್ನೆ ನಿಮ್ಮ ಅರ್ಧವಾರ್ಷಿಕ ಪರೀಕ್ಷೆಯಾಗಿರ್ಬೋದು ಅಥವಾ ನಡೆಯುವಂತಹ ಎಕ್ಸಾಮ್ಸ್ಗಳು ಯಾವುದೇ ಆಗಿರ್ಬೋದು, ಫಸ್ಟ್ ಟೆಸ್ಟು, ಸೆಕೆಂಡ್ ಟೆಸ್ಟು ಯಾವುದೇ ಆಗಿರ್ಬೋದು, ವಾರ್ಷಿಕ ಪರೀಕ್ಷೆ ಆಗಿರ್ಬೋದು, ಎಲ್ಲದಕ್ಕೂ ಕೂಡ ಈ ಪ್ರಶ್ನೆ ಇಂಪಾರ್ಟೆಂಟು ಅಂತ ಕೊಟ್ಟಿದ್ದೆ. ಸೊ ಅದರ ಉತ್ತರವನ್ನು ಯಾವ ರೀತಿಯಾಗಿ ಬರೀಬೇಕು ನೋಡಿ. ಈ ಕೆಳಗೆ ಕೊಟ್ಟಿರುವ ಬ್ಯಾಂಕುಗಳನ್ನು ಕೃಷಿ ಬ್ಯಾಂಕುಗಳು, ರಾಷ್ಟ್ರೀಕೃತ ಬ್ಯಾಂಕು, ಖಾಸಗಿ ಮತ್ತು ವಿದೇಶಿ ಬ್ಯಾಂಕುಗಳ ರೀತಿಯಲ್ಲಿ ವರ್ಗೀಕರಿಸಿ ಅಂತ ಹೇಳ್ಕೊಂಡು ಕೇಳಿದ್ದಾರೆ. ಫಸ್ಟು ಅವ್ರು ಕೊಟ್ಟಿರುವ ಪ್ರಶ್ನೆಯನ್ನು ನೀವು ಈ ರೀತಿಯಾಗಿ ಬರ್ಕೊಳ್ಳಿ. ಕ್ವಶನ್ ನಂಬರ್ನ ಕರೆಕ್ಟ್ ಹಾಕಿ ಹಾಕಿ ಉತ್ತರ ಅಂತ ಬರೆಯುವಾಗ ಬ್ಯಾಂಕ್ಗಳನ್ನು ಹೆಡ್ಡಿಂಗನ್ನು ಇಲ್ಲಿ ಬರ್ಕೊಳ್ಳಿ. Bank, I C I C I, Canara bank, H S B C, NABARD, I D B I. ಇದರಲ್ಲಿ I C I C I bank ಏನಾಗುತ್ತೆ? ಖಾಸಗಿ ಬ್ಯಾಂಕ್ ಆಗುತ್ತೆ. ಕೆನರಾ ಬ್ಯಾಂಕ್ ರಾಷ್ಟ್ರೀಕೃತ bank, H S B C ವಿದೇಶಿ ಬ್ಯಾಂಕ್, ನಬಾರ್ಡ್ ಕೃಷಿ bank, I D B I ಕೈಗಾರಿಕಾ bank. I C I C I ಖಾಸಗಿ ಬ್ಯಾಂಕ್, ಕೆನರಾ ಬ್ಯಾಂಕ್ ರಾಷ್ಟ್ರೀಕೃತ ಬ್ಯಾಂಕ್, ಎಚ್ ಎಸ್ ಬಿ ಸಿ ವಿದೇಶಿ ಬ್ಯಾಂಕ್, ನಬಾರ್ಡ್ ಕೃಷಿ bank, I D B I ಕೈಗಾರಿಕಾ ಬ್ಯಾಂಕ್. ಇಷ್ಟನ್ನು ಬರೆದ್ರೆ ನಿಮಗೆ ಐದು ಅಂಕಗಳು ಸಿಗುತ್ತೆ ಮಕ್ಕಳೇ. ಸೊ ಹಾಗಾಗಿ ಈಗ ಕೊಟ್ಟಿರುವಂತಹ ಪ್ರಶ್ನೆಗಳು ಮೂರಾಯಿತು. ಅಂದರೆ ಕಾರ್ಯಭಾರ ಆಧಾರಿತ ಪ್ರಶ್ನೆಗಳಲ್ಲಿ ಕೇಳಲು ತುಂಬ ಸಾಧ್ಯತೆ ಇರುವಂಥ ಪ್ರಶ್ನೆಗಳು ಇದು ಮಧ್ಯವಾರ್ಷಿಕ ಪರೀಕ್ಷೆಗೆ ಹೇಳ್ತಾ ಇರುವಂಥದ್ದು. ಹಾಗಾಗಿ ಈ ಮೂರು ಪ್ರಶ್ನೆಗಳಿಗೂ ಸರಿಯಾಗಿ ಉತ್ತರವನ್ನು ಕರೆಕ್ಟಾಗಿ ಹೇಗೆ ಬರೆಯೋದು ಅಂತ ನೋಡ್ಕೊಳ್ಳಿ. ಈ ಮೂರು ಪ್ರಶ್ನೆಗಳು ಸಹ ನಿಮ್ಮ ಎಕ್ಸಾಮ್ ಪಾಯಿಂಟ್ ಆಫ್ ವ್ಯೂವಿಂದ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಮುಂದಿನ ಒಂದು ಇಂಪಾರ್ಟೆಂಟ್ ವಿಡಿಯೋದೊಂದಿಗೆ ಮತ್ತೆ ನಾನು ನಿಮಗೆ ಸಿಗ್ತೀನಿ. ಅಲ್ಲಿವರೆಗೂ ಚೆನ್ನಾಗಿ ಓದ್ಕೊಳ್ಳಿ. Thank you, all the best.